ನಮಸ್ಕಾರ ಸ್ನೇಹಿತರೆ, ಭಾರತ ಕಲೆಗಳ ತವರೂರು. ಅದರಲ್ಲೂ ನಮ್ಮ ಕರ್ನಾಟಕ ಇದೆಯಲ್ಲ, ಶಿಲೆ, ವಾಸ್ತುಶಿಲ್ಪ, ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯನ್ನ ಇಲ್ಲಿನ ಪೂರ್ವಕಾಲದ ರಾಜರ ಶಾಸನಗಳು ಮತ್ತು ಕಟ್ಟಡಗಳು, ಶಿಲ್ಪಕಲೆ, ಕೆತ್ತನೆಗಳು ಸಾರಿ ಸಾರಿ ಹೇಳುತ್ತವೆ. ಅಷ್ಟೇ ಅಲ್ಲ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ತವರಾದ ನಮ್ಮ ಕರ್ನಾಟಕ ಸಮೃದ್ಧವಾದ ನಾಡು, ಸಂಪದ್ಭರಿತ ಕಾಡು. ಇಲ್ಲಿ ಧುಮ್ಮಿಕ್ಕಿ ಹರಿಯುವ ಜಲಪಾತ, ಮನಸೆಳೆವ ಕರಾವಳಿ ತೀರ, ಮನಸ್ಸಿಗೆ ಮುದ ನೀಡುವ ಪಕ್ಷಿಧಾಮ, ಕಲಾ ಶ್ರೀಮಂತಿಕೆಯ ಬೇಲೂರು, ಹಳಿಬೀಡು, ಶ್ರವಣಬೆಳಗೊಳ, ಹಂಪೆ, ಐಹೊಳೆ, ಬದಾಮಿ, ಪಟ್ಟದಕಲ್ಲು, ಅಯ್ಯೋಯ್ಯೋ ಎಷ್ಟು ಒಂದು ಒಂದ ಎರಡ ಜಗತ್ ಪ್ರಸಿದ್ಧವಾದ ಜೋಗ ಜಲಪಾತ, ಸಾವಿರ ಸಾವಿರ ಗುಡಿ ಗೋಪುರಗಳು, ದುರ್ಗಗಳು, ಏನಿಲ್ಲ ನಮ್ಮ ಶ್ರೀಮಂತ ಕರುನಾಡಿನಲ್ಲಿ ಅಲ್ವಾ? ಪ್ರವಾಸ ತಾಣಗಳಿಗೆ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಏನೆಲ್ಲ ವಿಷಯ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ, ಬನ್ನಿ ಹೇಳ್ತೇನೆ.
ಹಾಯ್ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇರೋದು
ಕರುನಾಡು, ಅದರಲ್ಲೂ ಮಲೆನಾಡಿನಲ್ಲಿರುವ ಶಿಲ್ಪಕಲೆಯ ಪರಿಚಯಕ್ಕೆ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ? ಎಸ್, ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಇಕ್ಕೇರಿಗೆ ಹೋಗ್ತಾ ಇದ್ದೀವಿ. ಇದು ಬೆಂಗಳೂರಿನಿಂದ ಮುನ್ನೂರ ಐವತ್ತು ಕಿಲೋಮೀಟರ್, ಸಾಗರದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರುವ ಇಕ್ಕೇರಿ.
ಹಾಗೂ ಹಾಗೂ.
ಇದರ ಬಗ್ಗೆ ಸವಿಸ್ತಾರವಾದ ವಿಷಯವನ್ನ ನಾನು ಹೇಳ್ತೇನೆ. ಹೋಗುವಾಗ ಏನೆಲ್ಲ ಇದೆ ಅಂತ ಒಮ್ಮೆ ನೋಡ್ಕೊಂಡು ಹೋಗ ನೋಡಿ. ಸಾಗರದಿಂದ ಆರು ಕಿಲೋಮೀಟರ್ ಅಂತ ಹೇಳಿದೆ. ಇದು ಮಣ್ಣು ರೋಡು. ಯಾಕೆ ಕೇಳಿದ್ರೆ ಒಳದಾರಿಂದ ಬರ್ತಾ ಇದ್ವಿ ನಾವು, ವರದಹಳ್ಳಿಯಿಂದ ಹೋಗ್ತಾ ಇದ್ವಿ. ಹಾಗಾಗಿ ಇದು ಮಡ್ ರೋಡು, ಬೇರೆ ಕಡೆಯಿಂದ ಒಳ್ಳೆ ರೋಡ್ ಇದೆ. ಇದು ಮಲೆನಾಡು ಆಗಿರೋದ್ರಿಂದ ಅಡಿಕೆ ತೋಟಗಳಿಗೇನು ಬರ ಇಲ್ಲ. ಸಮೃದ್ಧವಾದ ನಾಡು, ಕಾಡು ಎಲ್ಲವೂ ಇದೆ. ಬನ್ನಿ, ನಾವೀಗ ಇಕ್ಕೇರಿಯ ಒಂದು ಐತಿಹಾಸಿಕ ಸ್ಥಳದ ಪರಿಚಯವನ್ನ ನಿಮಗೆ ಮಾಡಿಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡ್ತೀರಾ ಅಂತ ಭರವಸೆಯೊಂದಿಗೆ, ಮತ್ತೆ ಎಂದಿನಂತೆ ನಿಮ್ಮ ಸಪೋರ್ಟ್ ಇದೆ ಅಲ್ವಾ, ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಶುರು ಮಾಡೋಣ. ಇಕ್ಕೇರಿ ದೇವಾಲಯ, ಅಘೋರೇಶ್ವರ ದೇವಸ್ಥಾನ ಅಂತ ಕೂಡ ಇದನ್ನ ಕರೀತಾರೆ. ಕೆಳದಿ ನಾಯಕರ ಆಳ್ವಿಕೆ ಕಾಲದಲ್ಲಿ ನಿರ್ಮಿಸಲಾದ ಒಂದು ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನ. ಈ ದೇವಸ್ಥಾನ ಶಿವನಿಗೆ ಸಮರ್ಪಿತವಾಗಿದೆ ಸ್ನೇಹಿತರೆ. ವಿಜಯನಗರ ಶೈಲಿಯ ವಾಸ್ತುಶಿಲ್ಪವನ್ನ ಹೊಂದಿದೆ ಹಾಗೂ ಇದು ಗ್ರೈನೈಟ್ನಿಂದ ನಿರ್ಮಿಸಲಾಗಿದೆ. ಇಲ್ಲಿ ಬರೆದಿರುವಂತ ಶಾಸನಗಳು ಇಲ್ಲಿ ಎಲ್ಲವನ್ನ ಹೇಳುತ್ತೆ. ದೇವಸ್ಥಾನದಲ್ಲಿ ಸ್ವಯಂಭೂ ಶಿವಲಿಂಗ ಇದೆ ಸ್ನೇಹಿತರೆ. ಮತ್ತು ಹೊರ ಗೋಡೆಗಳು ಒಳಭಾಗದಲ್ಲಿ ಸಂಕೀರ್ಣವಾದ ಕೆತ್ತನೆಗಳನ್ನ ನಿಮಗೆ ನಿಮಗೆ ಮುಂದೆ ತೋರಿಸ್ತೇನೆ ನೋಡಿ. ಇದರಲ್ಲಿ ಎಲ್ಲವೂ ಬರೆದುಕೊಂಡಿದೆ, ಯಾವಾಗ ಆಗಿದೆ, ಏನು ಎತ್ತ ಅನ್ನೋದನ್ನ ಕಂಪ್ಲೀಟ್ ಆಗಿ ಬರೆದಿದ್ದಾರೆ. ಸುಮಾರು ಹದಿನಾರು ಹದಿನೇಳನೇ ಶತಮಾನದಲ್ಲಿ ಆಗಿದೆ. ಹಾಗೆ ದೇವಾಲಯದ ಎದುರು ಒಂದು ದೊಡ್ಡ ಕಲ್ಲಿನ ನಂದಿ ವಿಗ್ರಹವಿದೆ. ಅದರ ಕೆಳಗೆ ಹಾಯ್ದು ಮಕ್ಕಳು ಹಾಯ್ದು ಹೋಗುವಷ್ಟು ದೊಡ್ಡ ಜಾಗ ಇದೆ. ಬಟ್ ಅದಲ್ಲಿ ಹೋಗ್ಬಾರ್ದು ಅಂತ ಕೂಡ ಬರ್ದಿದ್ದಾರೆ. ಬನ್ನಿ ದೇವಾಲಯದ ಹತ್ತಿರ ಹೋಗೋಣ. ಇಕ್ಕೇರಿ ಇದು ಕೆಳದಿ ನಾಯಕರ ಹಿಂದಿನ ರಾಜಧಾನಿ ಕೂಡ ಆಗಿತ್ತು. ಅಂದ್ರೆ ಕನ್ನಡ ಭಾಷೆಯಲ್ಲಿ ಇಕ್ಕೇರಿ ಅಂದ್ರೆ ಅರ್ಥ ಎರಡು ಬೀದಿಗಳು ಅಂತ ಅರ್ಥ. ಇಕ್ ಕೇರಿ, ಕೇರಿ ಅಂದ್ರೆ ಬೀದಿ ಅಂತ ಅರ್ಥ ಅಲ್ವಾ? ಸೊ ಇಕ್ಕೇರಿಯು ಹದಿನಾರು ಹದಿನೇಳನೇ ಶತಮಾನದಲ್ಲಿ ಆಗಿನ ಅರಸರಾದ ಕೆಳದಿ ನಾಯಕರ ರಾಜವಂಶದ ರಾಜಧಾನಿಯಾಗಿತ್ತು ಇದು. ಅಘೋರೇಶ್ವರ ಎಂದು ಕರೆಯಲ್ಪಡುವ ಈ ಪುರಾತನ ಪರಂಪರೆಯ ದೇವಾಲಯ ಸ್ಟ ನಿರ್ಮಾಣಗೊಂಡು ಹಲವು ವರ್ಷಗಳ ನಂತರವೂ ಅದರ ವೈಭವ ಗತಕಾಲದ ಬಗ್ಗೆ ಸಾಕಷ್ಟು ವಿಷಯವನ್ನ ಹೇಳುತ್ತೆ ಸ್ನೇಹಿತರೆ. ಆಗ ಪೇಂಟ್ ಬಡ್ದಿದ್ದು ಈಗ ಕೂಡ ಅದರ ಕಲರ್ ಕಾಣ್ತಾ ಇದೆ, ನೀವು ನೋಡ್ಬೋದು, ಮುಂದೆ ತೋರಿಸ್ತೀನಿ. ಹಾಗೆ ಈ ಅಂತ ಗತಕಾಲದ ವೈಭವದ ಬಗ್ಗೆ ಸಾಕಷ್ಟು ವಿಷಯಗಳು ಹೇಳುತ್ತವೆ. ಹಾಗೆ ಹೇರಳವಾಗಿ ಲಭ್ಯವಿರುವ ಇಲ್ಲಿ ಜನಪ್ರಿಯ ಕಲ್ಲಿನ ಗ್ರಾನೈಟ್ ಇಂದ ಕೂಡ ಇದನ್ನ ನಿರ್ಮಿಸಲಾಗಿದೆ ಅಂತೆ. ಸೊ ಆಗ ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಮತ್ತು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ವಿಶಿಷ್ಟ ಮಿಶ್ರಣದಿಂದ ಇಲ್ಲಿ ಸ್ಥಾಪಿಸಲಾಗಿದೆ. ಹಾಗೆ ಇದೇ ಪಕ್ಕದಲ್ಲಿ ಪಾರ್ವತಿ ಅಖಿಲಾಂಡೇಶ್ವರಿ ದೇವಸ್ಥಾನ ಕೂಡ ಇದೆ, ನಂದಿ ವಿಗ್ರಹ ಇದೆ. ಹಾಗೆ ಭಗವಾನ್ ಶಿವನನ ಮುಖ್ಯ ದ್ವಾರದಲ್ಲಿ ಎರಡು ಆನೆಗಳನ್ನ ಕಾಣ್ತೀವಿ. ಬನ್ನಿ ಈಗ ನಾವು ನಂದಿಗೆ ನಮಸ್ಕಾರ ಮಾಡ್ತಾ ಮುಂದೆ ಸಾಗುವ. ನೋಡಿ, ಇದಿಷ್ಟು ದೊಡ್ಡ ನಂದಿ ಇದೆಯಲ್ಲ, ಅದರ ಕೆಳಗೆ ಮಕ್ಕಳು ಹಾಯ್ದು ಹೋಗುವಷ್ಟು ಜಾಗ ಇದೆ. ಅಂದ್ರೆ ಅಲ್ಲಿ ಹೋದ್ರೆ ಅದ್ರ ಇಷ್ಟಾರ್ಥವನ್ನ ಪೂರೈಸುತ್ತೆ ಅಂತ ಹೇಳಲಾಗುತ್ತೆ. ಬಟ್ ಅಲ್ಲಿ ಬರ್ದಿದ್ದಾರೆ ಯಾರು ಹಾಗೆ ಹೋಗ್ಬಾರ್ದು, ಮೇಲೆ ಹತ್ತಬಾರ್ದು ಅಂತ ಕೂಡ ಬರ್ದಿದ್ದಾರೆ. ಭಗವಾನ್ ಶಿವನ ವಾಹನ ಅಲ್ವಾ, ಸೊ ಅಲ್ಲಿ ಏನು ಬರ್ದಿದ್ದಾರೆ ನಾವು ಅದನ್ನೇ ಫಾಲೋ ಮಾಡ್ಬೇಕು. ಸೊ ಬನ್ನಿ ಈಗ ಒಳಗೆ ಎಂಟ್ರಿ ಆಗುವ. ಭಗವಾನ್ ಶಿವನನ್ನ ನೋಡ್ಲಿಕ್ಕೆ ಒಳಗೆ ಹೋಗ್ಬೇಕಾದ್ರೆ ಎರಡು ಆನೆಗಳು ನಮ್ಮನ್ನ ಸ್ವಾಗತಿಸ್ತವೆ. ಅದರ ನಂತರದಲ್ಲಿ ನಾವು ಒಳಗೆ ಹೋಗ್ತೀವಿ. ಅವು ದೇವಸ್ಥಾನದ ಸಭಾಂಗಣ ಅಥವಾ ಗ್ರ ಗರ್ಭಗೃಹದಲ್ಲಿ ಏನು ಸ್ಥಾಪಿಸಲಾಗಿದೆ ಅನ್ನೋದನ್ನ ಹೇಳ್ತೀನಿ. ಈ ದೇವಾಲಯದವರು ಶಕ್ತಿ ಪೀಠಗಳು ಎಂದು ಕರೆಯಲ್ಪಡುವ ಮೂವತ್ತೆರಡು ಸ್ತ್ರೀ ದೇವತೆಗಳಿಂದ ಸುತ್ತುವರೆದಿದೆಯಂತೆ ಸ್ನೇಹಿತರೆ. ಈ ಶಕ್ತಿ ಪೀಠಗಳು ದುರ್ಗಾ ದೇವಿಯ ರೂಪಗಳಾಗಿವೆ. ಹಾಗೆ ಎಲ್ಲ ದೇವಸ್ಥಾನದಲ್ಲಿ ಇರುವಂತೆ ಇಲ್ಲಿ ಕೂಡ ಗಣೇಶನ ಪ್ರತಿಮೆಯನ್ನ ನಾವು ನೋಡ್ಬೋದು. ನೀವು ಈಗ ಅದನ್ನ ನೋಡ್ತೀರಾ ನೋಡಿ, ಹೌದಾ? ಈ ದೇವಾಲಯ ಅತ್ಯುತ್ತಮವಾದ ಕರಕುಶಲತೆ ಮತ್ತು ವಾಸ್ತುಶಿಲ್ಪದ ಪರಿಪೂರ್ಣತೆಗೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಪ್ರವಾಸಿಗರು ಬಂದ್ರೆ ಈ ದೇವನ ದೇವಸ್ಥಾನಕ್ಕೆ ನೋಡ್ಲೇಬೇಕು. ಹಾಗೆ ನೋಡಿ, ಪ್ರತಿ ಒಂದು ಕಂಬ ಕಂಬದ ಚಿತ್ರಣ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಅಂದ್ರೆ ಒಂದಾದ ರಂಗಮಂಟಪ. ಐವತ್ತು ಕಂಬಗಳನ್ನು ಹೊಂದಿರುವ ದೊಡ್ಡ ಮಂಟಪ. ಈ ಮಂಟಪವು ಸಂಪೂರ್ಣವಾದ ಕೆತ್ತನೆಗಳು, ಶಿಲ್ಪಗಳಿಂದ ಸುಂದರವಾಗಿ ಅಲಂಕರಿಸಲ್ಪಟ್ಟಿವೆ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಮಾರಂಭಗಳಿಗೆ ಬಳಸಲಾಗ್ತಿತ್ತು. ದೇವಾಲಯವು ಧಾರ್ಮಿಕ ಸ್ನಾನಕ್ಕಾಗಿ ಸುಂದರವಾದ ಕಲ್ಯಾಣಿ ಅಥವಾ ಮೆಟ್ಟಿಲುಗಳ ತೊಟ್ಟಿಯನ್ನು ಸಹ ಹೊಂದಿದೆ ಸ್ನೇಹಿತರೆ. ಇದು ಹೊರಗಡೆ ಇದೆ. ಇದು ವಿಜಯನಗರ ಶೈಲಿಯ ವಿಶಿಷ್ಟ ಲಕ್ಷಣವಾದ ಸಂಕೀರ್ಣ ಕೆತ್ತನೆಗಳು ಮತ್ತು ಶಿಲ್ಪಗಳು ದೇವಾಲಯದ ವಾಸ್ತುಶಿಲ್ಪವನ್ನ ಸಾರಿ ಸಾರಿ ಹೇಳುತ್ತವೆ. ದೇವಾಲಯವನ್ನ ನಕ್ಷತ್ರದಂತೆ ನಿರ್ಮಿಸಲಾಗಿದೆ ಮತ್ತು ಹಲವಾರು ಮಂಟಪಗಳು, ಆ ಹೊರ ಗೋಡೆಗಳು, ದೇವತೆಗಳು, ಪೌರಾಣಿಕ ಜೀವಿಗಳ ವಿಸ್ತಾರವಾದ ಕೆತ್ತನೆಗಳು ನೋಡಿ ಮತ್ತು ಶಿಲ್ಪಗಳಿಂದ ಆವೃತವಾಗಿದೆ, ಅಲಂಕರಿಸಲ್ಪಟ್ಟಿವೆ. ಇಲ್ಲಿ ನೋಡಿ, ಆ ಕಂಬದ ಪಿಲ್ಲರ್ ಎಷ್ಟು ಮುನ್ನೂರು ನಾಲ್ಕು ನೂರು ವರ್ಷಗಳ ಹಿಂದಿನದು ಸ್ನೇಹಿತರೆ. ಹಾಗೆ ಹೊರಭಾಗದಲ್ಲಿ ಆಗ ಬಳಿದ ಪೇಂಟ್ ಕೂಡ ಅದರ ಕಾಣ್ತಾ ಇದೆ ನೋಡಿ. ಪ್ರತಿ ಒಂದು ಪಿಲ್ಲರ್ಗಳು ಏನಿದೆಯಲ್ಲ, ಕಂಬಗಳು ಇದೆಯಲ್ಲ, ಮೇಲೆ ಎಷ್ಟು ಎತ್ತರ ಇದೆಯೋ ಅದರ ಕೆಳಭಾಗದಲ್ಲೂ ಕೂಡ ಅಷ್ಟೇ ಇದೆಯಂತೆ ಸ್ನೇಹಿತರೆ. ಇಕ್ಕೇರಿ ದೇವಸ್ಥಾನಕ್ಕೆ ಭೇಟಿ ನೀಡುವವರು ದೇವಾಲಯದ ವಾಸ್ತುಶಿಲ್ಪದ ಸೌಂದರ್ಯವನ್ನು ಮೆಚ್ಚುವುದರ ಜೊತೆಗೆ ಆಧ್ಯಾತ್ಮಿಕ ವಾತಾವರಣದಲ್ಲಿ ಕೂಡ ಮುಳುಗಬಹುದು. ಇಲ್ಲಿನ ಆಚರಣೆಗಳು ಮತ್ತು ಸಮಾರಂಭಗಳನ್ನ ವೀಕ್ಷಣೆ ಮಾಡಬಹುದು. ಶಿವನ ಗೌರವಾರ್ಥವಾಗಿ ಆಚರಿಸಲಾಗುವ ವಾರ್ಷಿಕ ಅಘೋರೇಶ್ವರ ಜಾತ್ರೆಯ ಸಮಯದಲ್ಲಿ ಈ ದೇವಾಲಯವು ವಿಶೇಷವಾಗಿ ಜನಪ್ರಿಯವಾಗಿದೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆಚರಣೆಗಳು ನಡೆಯುತ್ತವೆ. ಸ್ನೇಹಿತರೆ, ನಾವು ಈ ದೇವಸ್ಥಾನಕ್ಕೆ ಬರುವುದು ಮೂರು ದಿಕ್ಕಿನಿಂದನೂ ಬರಬಹುದು. ಮೂರು ದಿಕ್ಕಿನಿಂದನೂ ಹೋಗಿ ಬರ್ಲಿಕ್ಕೆ ಮಾಡ್ಲಿಕ್ಕಿದೆ. ಈಗ ನಾನು ಒಂದು ದಿಕ್ಕಿನಿಂದ ಈ ಕಡೆಯಿಂದ ಬಂದದ್ದು. ಹಾಗೆ ಸ್ನೇಹಿತರೆ, ಇಲ್ಲಿಯ ದೇವಸ್ಥಾನದಲ್ಲಿ ಶಿವಲಿಂಗವು ಸ್ವಯಂ ಉದ್ಭವವಾದ ಲಿಂಗ ಇದು. ಇಕ್ಕೇರಿಯು ಸುಮಾರು ಕ್ರಿಸ್ತ ಶಕ ಹದಿನೈದು ನೂರ ಅರವತ್ತರಿಂದ ಹದಿನಾರು ನೂರ ನಲವತ್ತರ ಅವಧಿಯಲ್ಲಿ ಕೆಳದಿ ನಾಯಕರ ಅಧೀನದಲ್ಲಿತ್ತು. ಆಗ ಹೈದರಾಲಿ ಆಕ್ರಮಣ ಮಾಡುವವರೆಗೂ ಕೆಳದಿ ನಾಯಕರು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಮಲೆನಾಡು ಪ್ರದೇಶದಲ್ಲಿ ಬಲವಾದ ಅವರ ಹಿಡಿತವನ್ನು ಹೊಂದಿದ್ರು. ಈ ಪುರಾತನ ದೇವಾಲಯವು ಈಗ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ನಿರ್ವಹಣೆಯಲ್ಲಿದೆ. ಹೊರ ಗೋಡೆಗಳ ಮೇಲೆ ದೇವಾಲಯದ ಗೋಡೆಯ ಕೆಳಗೆ ಒಂದು ಸೊಗಸಾದ ಸಂಕೀರ್ಣವಾದ ಕೆತ್ತನೆ ಮತ್ತು ಅತ್ಯುತ್ತಮ ಕರಕುಶಲತೆ ಮತ್ತು ವಾಸ್ತುಶಿಲ್ಪದ ವೈಭವವನ್ನ ನಾವು ನೋಡ್ಬೋದು. ನೋಡಿ, ಇದು ಪಕ್ಕದಲ್ಲಿರುವ ಪಾರ್ವತಿ ದೇವಸ್ಥಾನ, ಅಂದ್ರೆ ಅಖಿಲಾಂಡೇಶ್ವರಿ ದೇವಸ್ಥಾನ ಅದು. ನೋಡಿ, ಒಂದೊಂದು ಕೆತ್ತನೆಗಳನ್ನು ನೋಡಿ, ಆಗ ಕೆತ್ತಿರುವುದು ಅದರ ಬಳಿದ ಪೇಂಟ್ ಕೆಂಪು ಕಲರ್ ಈಗ ಕೂಡ ಕಾಣ್ತಾ ಇದೆ ಸ್ನೇಹಿತರೆ. ಅಲ್ಲಲ್ಲಿ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ ಅಲ್ವಾ. ಇಲ್ಲಿ ಆ ಪ್ರೀ ವೆಡ್ಡಿಂಗ್ ಕೂಡ ಒಂದು ಕಪಲ್ ಬಂದಿದ್ರು, ಅದನ್ನು ಕೂಡ ನನ್ನ ಈ ಒಂದು ವಿಡಿಯೋದಲ್ಲಿ ಸೆರೆ ಹಿಡಿದು. ಹಾಗೆ ಈ ಒಂದು ಪ್ರಶಾಂತವಾದ ದೇವಾಲಯಕ್ಕೆ ದಿನದ ಯಾವುದೇ ಸಮಯದಲ್ಲಿ ಕೂಡ ಭೇಟಿ ನೀಡಬಹುದು. ವರ್ಷ ಪೂರ್ತಿ ತೆರೆದಿರುತ್ತೆ. ಹಾಗೆ ದೇವಾಲಯಕ್ಕೆ ಯಾವುದೇ ಪ್ರವೇಶ ಶುಲ್ಕ ಇಲ್ಲ, ಫ್ರೀ ಹೋಗ್ಬೋದು. ದೇವಸ್ಥಾನಕ್ಕೆ ಬೆಳಗ್ಗೆ ಆರರಿಂದ ಸಂಜೆ ಎಂಟು ಗಂಟೆವರೆಗೂ ತೆರೆದಿರುತ್ತೆ. ದೇವಾಲಯ ಮತ್ತು ಆವರಣದ ಒಳಗೆ ಛಾಯಾಗ್ರಹಣವನ್ನ ಮಾಡ್ಬೋದು, ಬಟ್ ಒಳಗೆ ಇಲ್ಲ ಅಂತ ಬರೆದಿದ್ದಾರೆ, ಬಟ್ ಮಾಡ್ಬೋದು ಅಂತ ಕೂಡ ಇದೆ. ದೇವಸ್ಥಾನಕ್ಕೆ ಹೋಗುವಾಗ ಒಂದು ಒಳ್ಳೆ ಬಟ್ಟೆಯನ್ನ ಹಾಕಿಕೊಂಡು ಹೋಗಿ, ಮೈ ಮುಚ್ಚುವಂತ ಬಟ್ಟೆಯನ್ನ ಹಾಕಿಕೊಂಡು ಹೋಗಿ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ನಾವೇ ಉಳಿಸ್ಬೇಕು ಅಲ್ವಾ ಸ್ನೇಹಿತರೆ. ಈಗ ನಾವು ದೇವಸ್ಥಾನದ ಮತ್ತೊಂದು ದಿಕ್ಕಿನಿಂದ ಬಂದ್ವಿ. ಈ ಕಡೆ ಬಂದಾಗ ಇಲ್ಲೂ ಕೂಡ ಮೂರು ಬದಿಯಿಂದ ಓಪನ್ ಇದೆ ಅಂತ ಹೇಳಿದ್ನಲ್ಲ ನೋಡಿ. ಈ ಕಡೆ ಅಂತೂ ಆಗ ಬಳಿದ ಬಣ್ಣ ನೋಡಿ ಇನ್ನೂ ಕೂಡ ಹೇಗೆ ಕಾಣ್ತಾ ಇದೆ ಅಂತ. ಆ ಒಂದು ಕಲ್ಲುಗಳು ಅಂದ್ರೆ ಗ್ರಾನೈಟ್ ಕಲ್ಲುಗಳು ಸ್ನೇಹಿತರೆ ಇದು.
ಎಷ್ಟು ಅಚ್ಚುಕಟ್ಟಾಗಿದೆ ಅಂತರ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿದೆ ನೋಡಿ. ಹಸಿರು ತುಂಬಿದ ನೆಲ ತುಂಬಾ ಖುಷಿ ಆಗತ್ತೆ. ಒಂದು ಯೋಗಕ್ಕೆ, ಧ್ಯಾನಕ್ಕೆ ಹೇಳಿ ಮಾಡಿಸಿದ ಒಂದು ಸ್ಥಳ ಅಂತ ಹೇಳ್ಬೋದು. ಧ್ಯಾನ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ, ನಿಜವಾಗಿ. ಹಾಗೆ ಸ್ನೇಹಿತರೆ, ನೀವು ಈ ಮಲೆನಾಡು ಕಡೆ ಬಂದ್ರೆ ಕೇವಲ ಇದೊಂದು ಪ್ಲೇಸೇ ಅಲ್ಲ, ಇನ್ನು ಇಕ್ಕೇರಿಯಿಂದ ಕೆಳದಿ ಕೂಡ ಇಲ್ಲಿ ಹತ್ತಿರದಲ್ಲಿದೆ. ಹಾಗೆ ಮಂಡಗದ್ದೆ ಪಕ್ಷಿಧಾಮ ಕೂಡ ಇಲ್ಲಿಂದ ನಲವತ್ತು ಕಿಲೋಮೀಟರ್ ದೂರ ಇದೆ. ಇಕ್ಕೇರಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರ ಇರುವ ತುಂಗಾ ಅಣೆಕಟ್ಟು ಕೂಡ ಒಂದು ಪ್ರಸಿದ್ಧವಾದ ನೋಡುಗರು, ಪ್ರವಾಸಿಗರು ನೋಡುವಂತ ಸ್ಥಳ. ದೋಣಿ ವಿಹಾರ ಕೂಡ ಇದೆ. ಹಾಗೆ ಮೀನುಗಾರಿಕೆಯನ್ನು ಕೂಡ ವೀಕ್ಷಿಸಬಹುದು, ಆನಂದಿಸಬಹುದು. ತುಂಗಾ ಅಣೆಕಟ್ಟ ಅಣೆಕಟ್ಟನ್ನ ನೋಡಬಹುದು. ಹಾಗೆ ಪ್ರಸಿದ್ಧ ವಿಶ್ವವಿಖ್ಯಾತ ಜೋಗ್ ಜಲಪಾತ, ಹಾಗೆ ಸಾಗರದ ಮಾರಿಕಾಂಬ ದೇವಸ್ಥಾನವನ್ನು ಕೂಡ ವೀಕ್ಷಣೆ ಮಾಡಬಹುದು. ಹಾಗೆ ಸುತ್ತಮುತ್ತಲಿರುವ ಮುರುಡೇಶ್ವರ ದೇವಸ್ಥಾನ, ಕೆಳದಿ ದೇವಸ್ಥಾನ, Jog Falls, Sakrebailu elephant camp, Kodachadri hills, Malgudi days station, ಇನ್ನು ಹಲವು ಸ್ಥಳಗಳನ್ನ ನೋಡ್ಬೋದು ಸ್ನೇಹಿತರೆ. ಕೊನೆಯದಾಗಿ ಸ್ವಯಂಭೂ ಶಿವಲಿಂಗಕ್ಕೆ ಕೈ ಮುಗಿದು ನಂದಿ ಹತ್ತಿರ ಬಂದ್ವಿ. ನಾನು, ನನ್ನ ಗೆಳತಿ ಸಿತಾರ. ಕೊನೆಯ ಫೋಟೋ ಸೆಷನ್ ನೊಂದಿಗೆ ಈ ಒಂದು ಸ್ಥಳ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರು ಶಿಲ್ಪ ಕಲೆಯನ್ನ, ವಾಸ್ತು ಶಿಲ್ಪವನ್ನ ಇಷ್ಟಪಡ್ತಾರೋ ಅವರಿಗೆ ಈ ಸ್ಥಳ ತುಂಬಾ ಇಷ್ಟ. ನಿಜವಾಗಿ ನನಗಂತೂ ತುಂಬಾ ಖುಷಿ ಆಗಿದೆ ಸ್ನೇಹಿತರೆ. ಈ ಒಂದು ಸ್ಥಳಕ್ಕೆ ನೀವು ಬನ್ನಿ, ಮತ್ತೆ ನಿಮ್ಮವರನ್ನು ಕರೆತನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಯ್ತು ನನ್ನ ಇವತ್ತಿನ ಈ ವಿಡಿಯೋದ ವಿಶೇಷತೆ. ಏನ್ ಅನಿಸ್ತು ಸ್ನೇಹಿತರೆ? ಚೆನ್ನಾಗಿದೆ ಅಲ್ವಾ? ಮತ್ತೆ ಯಾಕೆ ತಡ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವರು ಬರ್ಲಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಂ ನಮಃ ಶಿವಾಯ. ಮತ್ತೆ ಹೇಳಿ ಕೊನೆಯದಾಗಿ ಏನಂತ, ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. ಬಹಳ ಮುಖ್ಯ ಹೆಲ್ದಿ ಆಗಿರೋದು ಅಲ್ವಾ? ಮುಂದಿನ ವಿಡಿಯೋದಲ್ಲಿ ಕೆಳದಿಯ ಇತಿಹಾಸದೊಂದಿಗೆ ಅಲ್ಲಿವರೆಗೂ ನಮಸ್ಕಾರ. Thanks for watching. ಧನ್ಯವಾದ.